ನೀವು ಯಾರು ಸಪೋರ್ಟಿಗೆ ಅಂತ ಬಂದಿದ್ದೀರಾ?
ನಾವು ಹನುಮಂತ ಅವ್ರ ಸಪೋರ್ಟಿಗೆ ಬಂದಿರೋದು.
ಹಾಂ, ಯಾಕೆ?
ಯಾಕೆ ಬಂದಿದ್ವು ಅಂತಂದರೆ, ಒಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಚಿನ್ನೂರು ಬಡ್ನಿ ತಾಂಡದಿಂದ ಒಂದು ಸಣ್ಣ ಹಳ್ಳಿಯಿಂದ ಇವತ್ತು ಒಂದು ಹಾಡಿನ ಮೂಲಕ ಏನಾದರೂ ಪ್ರತಿಭೆ ಹೊರಗಡೆ ಬಂದಿದ್ದ ಅಂದರೆ ಎಲ್ಲರೂ ಸಪೋರ್ಟಿಂದನೇ ಬಂದಿರೋದು.
ಹಾಂ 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 ಹಾಂ
ಉತ್ತರ ಕರ್ನಾಟಕ ಸಪೋರ್ಟಿಂದ ಸ್ಪೆಷಲಿ ಹೇಳ್ಬೇಕಂದ್ರೆ ಈ ಕರ್ನಾಟಕದಲ್ಲಿ ಸದ್ದು ಮಾಡಿರೋದು ಯಾರು?
ಹ್ಞೂ ಹ್ಞೂ ಹ್ಞೂ
ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ಇವತ್ತೇನಾದರೂ ಮಾತಾಡ್ಸ್ರಿ ನೀವು ಯಾರಿಗಾದ್ರು, ಹನುಮಂತ ಹನುಮಂತ ಹನುಮಂತ, ಯಾರ ಬಾಯಲ್ಲೂ ಹನುಮಂತ.
ಹ್ಞೂ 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 ಹ್ಞೂ
ಸ್ವಾಭಿಮಾನ ಏನಾದರೂ ಗೆದಿಬೇಕಂದ್ರೆ ಇವತ್ತು ಲೆವೆನ್ ಬಿಗ್ ಬಾಸ್ ಲೆವೆನ್ ಗೆದಿಬೇಕಂದ್ರೆ ಹನುಮಂತನೇ ಗೆದಿಬೇಕು.
ಹ್ಞೂ ಹ್ಞೂ ಹಾಂ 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 ಹಾಂ
ಐದು ಕೋಟಿ ಓಟ್ ಏನು ಬಂದಿದೆಯಲ್ಲ ಅವ್ರಿಗೆ ಬಂದಿದೆ, ಅದೆಲ್ಲರಿಗೂ ಗೊತ್ತು. ಇವತ್ತೇನಾದರೂ ಆದರೆ ನೆಕ್ಸ್ಟ್ ಅದೇನು ಮಾಡೋಕ್ಕಾಗಲ್ಲ, ವಿತ್ ಅವ್ರು ಗೆದಿಬೇಕು ಅನ್ನೋದೇ ಎಲ್ಲರೂ ಬಂದಿರೋದಿಲ್ಲ. ನಾವು ಕೆ ಎ ತರ್ಟಿ ತ್ರೀ ಯಾದಗಿರಿಯಿಂದ ಬಂದಿರೋದು, ಅದೊಂದು ನಮ್ಗೆ ಖುಷಿ ಇದೆ ಅವ್ರು ಗೆದಿಬೇಕು ಅನ್ನೋದು.
ಹಾಂ ಹ್ಞೂ ಹ್ಞೂ ಅಕಸ್ಮಾತ್ ಆಗಿ ಹನುಮಂತ ಅವ್ರು ಗೆದ್ದಿಲ್ಲ ಅಂದರೆ ಏನಾಗುತ್ತಂತ?
ಎಲ್ರಿಗೂ ಆಲ್ the best ಹೇಳ್ತೀವಿ, ಅದರಲ್ಲಿ ಏನಿಲ್ಲ. ಹ್ಞೂ ಏನೋ ಒಂಥರ ಬೇಜಾರು ಅಷ್ಟೇ, ಮತ್ತೇನು ಮಾಡೋಕ್ಕಾಗುತ್ತೆ ಹೇಳ್ರಿ, ಏನೋ ಮಾಡೋಕೆ ಬರಲ್ವಲ್ಲ.
ಹಾಂ
ಫೇವರಿಸಮ್ ಅಂತೂ ಮಾಡಬಾರ್ದು ಅನ್ನೋದೊಂದು ವಿಚಾರ ಅಷ್ಟೇ.
ಹ್ಞೂ ಅಲ್ಲ, ಇವ್ರಿಗೆ ಸಪೋರ್ಟ್ ಮಾಡ್ತಾರೆ, ಇವರಿಗೆ ಸಪೋರ್ಟ್ ಮಾಡಲ್ಲ, ಆ ಥರದ್ದು ಏನಾದ್ರು ಆಗತ್ತಂತ ಅನ್ಸುತ್ತಾ ನಿಮಗೆ Big BOSS ಮನೆಯಲ್ಲಿ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇವರು ಸುದೀಪ್ ಅಣ್ಣ ಹೇಳಿದ್ರ ಪ್ರಕಾರ ಹಂಗೆ ಹೇಳ್ಬೇಕಂದ್ರೆ ಅವರು ಅವರು ಸಪೋರ್ಟ್ ಅಂತ ಹೇಳ್ಬೇಕಂದ್ರೆ ಅವ್ರು ಹೇಳಿದ್ರು ಒಬ್ರ ಬಗ್ಗೆ, ಯಾರೋ ಇವರು ಧರ್ಮರಾಜ್ ಅವ್ರ ಬಗ್ಗೆ ಹೇಳಿದ್ರು, ಅವರೇ ನಮ್ಗೆ ಜಾಸ್ತಿ, ಅವ್ರು ಇನ್ನೂ ಒಳಗಡೆ ಇರಬೇಕು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆ ಥರ ಹೇಳಿದ ಪ್ರಕಾರ ಅವ್ರು ಗೆದಿಬೇಕಾಗಿತ್ತು ಇವತ್ತಿದ್ರೆ.
ಹ್ಞೂ ಹ್ಞೂ ಹೌದು.
ಆ ಥರ ಏನಿಲ್ಲ ಅಂದ್ಕೊಂಡಿದ್ದೀವಿ ನಾವು, ಆಲ್ಮೋಸ್ಟ್ ಆಲ್ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಗೆ ಸ್ವಾಭಿಮಾನ ಗೆದಿಬೇಕು ಅನ್ನೋದು ಒಂದು ವಿಚಾರದಲ್ಲಿ ಚೆನ್ನಾಗಿದೆ.
ಎಲ್ಲ ಮೋಕ್ಷಿತ ಗೆಲ್ತಾಳೆ ಅಂದರೆ ಈ ಬಾರಿ ಶ್ರುತಿ ಅವ್ರು ಗೆದ್ದಿದ್ರು ಒಂದು ಬಾರಿ.
ಇಲ್ಲಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತೀನಿ.
ಅಲ್ಲ ಇಲ್ಲ ಹೇಳಿ ಕೇಳಿ, Big BOSS ಅಲ್ಲಿ ಇಷ್ಟರಲ್ಲಿ ಶ್ರುತಿ ಅವ್ರು ಗೆದ್ದಿದ್ರು, ಅದಾದ್ಮೇಲೆ ಹಾಂ ಅದು ಯಾರು ಯಾರು ಲೇಡೀಸ್ ಗೆದ್ದಿರ್ಲಿಲ್ಲ.
ಹಾಂ ಹೌದು, ಎರಡನೇ ಸೀಸನ್ ಗೆದ್ದಿದ್ದವರು. ಹಾಂ,
ಈ ಬಾರಿ ಮೋಕ್ಷಿತ್ ಅವ್ರು ಗೆಲ್ತಾರೆ ಅಂತೆಲ್ಲ.
ಮೋಗಿ ಮೋಕ್ಷಿತ್ ಅವರು ಐದನೇ ಐದನೇದಕ್ಕೆ ಅವರು ಗೆದ್ದಿ ಲಾಸ್ಟ್ ಟಾಪ್ ಫೈವ್ ಎಲ್ಲ ಅವ್ರು ಇರ್ತಾರೆ.
ಹ್ಞೂ ಹ್ಞೂ
ನಿನ್ನೆ ದಿವ್ಯಾಕ ಏನು ಹೋದ್ರಲ್ಲ ಹೊರಗಡೆ, ಭವ್ಯ ಭವ್ಯಕ ಅವ್ರು ಹೋದ್ಮೇಲೆ ಇವರೇ ಲಾಸ್ಟ್.
ಹ್ಞೂ ಭವ್ಯ ಭವ್ಯ ಹಾಂ
ಇವಾಗ ನಾವು ಫೋ ಫೈವ್ ಕಂಟೆಸ್ಟ್ನ ಅಲ್ಲೇ ಲಾಸ್ಟು. ಅದೊಂದು ವಿಚಾರ, ನಮ್ಗೆ ಹನುಮಂತ ಗೆದ್ದಿಬೇಕು ಅನ್ನೋದೊಂದು ಜಾಸ್ತಿ ಖುಷಿ ಇದೆ ಅಣ್ಣ.
ಹ್ಞೂ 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 ಓಕೆ.
ಅವ್ರು ಗೆದ್ರೆ ನಮ್ಗೆ ಖುಷಿ ಅಷ್ಟೆ.
ಗೆದ್ದಿಲ್ಲ ಅಂದ್ರೆ ನಿಮ್ಗೇನು ಬೇಜಾರಿಲ್ಲ ಆ ಥರ?
ಬೇಜಾರು ಇರುತ್ತೆ, ಏನಕ್ಕೆ ಬೇಜಾರಿರಲ್ಲ, ಬೇಜಾರು ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬೇಜಾರಾಗುತ್ತೆ.
ಹಾಂ ಹಾಂ ಬೇಜಾರಾಗುತ್ತೆ. ಹ್ಞೂ
ನಾವು ಉತ್ತರ ಕರ್ನಾಟಕದವ್ರಿಗೆ ಬೇಜಾರಾಗಲ್ವಾ?
ಹ್ಞೂ ಹ್ಞೂ ಅಲ್ಲ, ನಮ್ಮ ಅಷ್ಟೊಂದು ಯಾರನ್ನು ಪ್ರೀತಿಸಲ್ಲ ನಾವು, ಅದಕ್ಕೆ ರೈತರ ಮಕ್ಕಳು ಅಂದರೆ ಅಲ್ಲ ಎಲ್ಲ ಪ್ರೀತಿಸ್ಬೇಕಂತ ಏನಿಲ್ಲ.
ನಿಮ್ಗೆ ಬೇಜಾರಾಗಲ್ವಾ? ನೀವು ರೈತರ ಮಕ್ಕಳಲ್ವಾ? ಹಾಂ
ಆ ಥರ ಏನು ರೂಲ್ಸ್ ಏನಿಲ್ಲ.
ಆ ಥರ ಏನು ಅವ್ರನ್ನ ಇಷ್ಟಪಡುವ ಇಷ್ಟ ಯಾರು ಅವ್ರವ್ರು ಹಾಂ ಅದಾದ ಅವ್ರವ್ರಿಗೆ.
ಅಲ್ಲ, ಬಡವ್ರ ಮಕ್ಳು ಬೆ ಬೆಳಿಬೇಕು. ಡಾಲಿ ಧನಂಜಯ ಹೇಳ್ದಂಗೆ ಹಾಂ ನೂರು ರೂಪಾಯಿ ದುಡಿದ್ರು ನಮ್ಗೆ ನಾವೇ ಕಿಂಗ್ ಅನ್ನಂಗಿರ್ಬೇಕು ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ಆ ಮಾತು ಮಾತ್ರ ಹೇಳ್ಬೋದು, ಅಷ್ಟು ಬಿಟ್ರೆ ಏನು ಹೇಳೋಕ್ಕಾಗಲ್ಲ ಅಣ್ಣ. ಬಡವ್ರ ಮಕ್ಳು ಬೆಳಿಬೇಕು ಅಷ್ಟೇ.
ಇಲ್ಲ ಅಣ್ಣ,
ಹಾಂ,
ಹಾಂ ಬ್ರದರ್, ನಿಮ್ಗೆ ಏನು ಅನ್ಸುತ್ತೆ?
ಹನುಮಂತ ಅವ್ರು ಗೆಲ್ಬೇಕಂತ. ನಾವು ತ್ರಿವಿಕ್ರಮ್ ಫ್ಯಾನ್, ಬಟ್ ಹನುಮಂತ ಅವ್ರು ಗೆಲ್ಲಲಿ, ನಮ್ಮ ಉತ್ತರ ಕನ್ನಡ
ಗೆಲ್ಬೇಕು. ಹಾಂ
ಇಲ್ಲಿ ಮೈಕ್ ಕೊಡ್ರಿ, ಮಾತಾಡ್ತಾನೆ
ಗೆಲ್ಲಿ ಗೆದ್ದಬೇಕಂತ ಅಷ್ಟೇ. ಇನ್ನೇನಿಲ್ಲ.
ಹಾಂ ಉತ್ತರ ಕರ್ನಾಟಕ ಹುಲಿ.
ನಾವು ಗೆದ್ರೆ ಬೆಂಗಳೂರಿಗೆ ಸ್ವಲ್ಪ ನಾವು ಗೊತ್ತಾಗ್ತಿದೀವಿ ಅಂತ.
ದೋಸ್ತ.
ಹಾಂ ಹಾಂ ಹಾಂ
ಅವರೇ ಬೆಂಗಳೂರಲ್ಲಿ ಗೆದ್ಕೊಂಡು ಎಲ್ಲ ನೀವೆಲ್ಲ ಮಾಡ್ಕೊಂಡ್ರೆ ನಾವು ಉತ್ತರ ಕನ್ನಡ ಎಲ್ಲಿ ಹೋಗ್ಬೇಕು?
ಹಾಂ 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 ಅಂದರೆ ಒಂದು ನಾಲ್ಕು ವಾರ ಆದ್ಮೇಲೆ ಬಂದರು ಹನುಮಂತವರು.
ಬಂದಿದ್ದಾರೆ, ಗೆಲ್ತಾರಂತ ಅಷ್ಟೊಂದು ಆಸೆ, ಗೆಲ್ತಾರಂತ ಇದೆ, ಗೆಲ್ಲಬೇಕಂತ.
ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವರು ಯಾರು ವಿನ್ ಆಗಿಲ್ಲ, ಬಟ್ ವಿನ್ ಆದರೆ ಇದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೆ.
ಹಿಸ್ಟ್ರಿ ಚರಿತ್ರೆ ಕ್ರಿಯೇಟ್ ಆಗುತ್ತೆ. ಅದು ಉತ್ತರ ಕನ್ನಡದವ್ರು ಬಂದು ಎರಡು ಕ್ರಿಯೇಟ್ ಆಗುತ್ತೆ ಇವಾಗ.
ಓಕೆ, ಅವರು Big BOSS ಮನೆಯಲ್ಲಿ ಜಾಸ್ತಿ ಮಾತಾಡಲ್ಲ, ಹಾಡು ಮೂಲಕ ಏನೇ ಆಗಲಿ ಉತ್ತರ ಕೊಡ್ತಾರೆ.
ಹೌದು, ಅವ್ರ ವ್ಯಕ್ತಿತ್ವನೇ ಆ ಥರ ಅಲ್ಲ.
ಹ್ಞೂ, ಹಾಡು ಹಾಡ್ತೀರಾ ನೋಡಿ, ಅವರು ಹಾಡುವಂಥ ಹಾಡು ಯಾವುದು?
ಒಂದು ಹಾಡು ಆಡ್ತೀವಿ.
ಓಕೆ.
ಹಾಂ, ಕಣ್ಣಿನೊಳಗೆ ಶುರುವಾದ ಪ್ರೀತಿ
ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಐತಿ.
ಜೈ ಹನುಮಂತ.
ಒಂದು ಒಂದು ವಿಚಾರ ಲಾಸ್ಟ್ ಆಗಿ ಹೇಳ್ಬೇಕಂದ್ರೆ, ಈ ಒಂದು ಫೈನಲ್ ಕಪ್ ಏನಿದೆಯಲ್ಲ ಅದೊಂಥರ ಗರುಡ ರೇಖೆಯಿಂದ ಎರಡು ಮಾಡವ್ರೆ.
ಹ್ಞೂ ಹ್ಞೂ
ಆ ಕಪ್ಪನ್ನು ಅವ್ರಿಗೆ ಸಿಗಲಿ, ಅವ್ರ ಪ್ರೀತಿಸಿದಂಥ ಹುಡುಗಿನ ಅವ್ರಿಗೆ ಸಿಗಲಿ ಅನ್ನೋದು ನಮ್ಗೊಂದು ಖುಷಿ ವಿಚಾರ.
ಹ್ಞೂ
ಅವ್ರಿಗೆ ಆಗಲಿ, ಅವ್ರಿಗೂ ಹನುಮಂತ ಅಣ್ಣನಿಗೂ ಅದೇ ಒಂದು ಅದೇ ಐತೆ.
ಹ್ಞೂ ಹ್ಞೂ
ಆ ಕಪ್ ಹಿಡ್ಕೊಂಡು ಹೋಗ್ಬಿಟ್ಟು ಅವ್ರ ಹುಡುಗಿ ಮನೆಯವ್ರಿಗೆ ಹೇಳಿದ್ರೆ ಅವ್ರು ಮನೆಯವ್ರು ಕೊಡ್ತಾರಂತ ನಿನ್ನೆ ಸುದೀಪಣ್ಣ ಮಾತಾಡಿದ್ರು.
ಹಾಂ ಹಾಂ ಹ್ಞೂ
ಆ ವಿಚಾರದಲ್ಲಿ ಅವರು ಆಗಲಿ ಅನ್ನೋದೊಂದು ಮದುವೆ ಆಗಲಿ ಅನ್ನೋದೊಂದು ವಿಚಾರ.
ಫಸ್ಟ್ ಹನುಮಂತ್ ಬಂದರೆ ಸೆಕೆಂಡ್ ಯಾರು ಬರ್ಬೋದು ನಿಮ್ಮ ಪ್ರಕಾರ?
ನನಗೆ ತ್ರಿವಿಕ್ರಮ್ ಅಣ್ಣ,
ತ್ರಿವಿಕ್ರಮ ತ್ರಿವಿಕ್ರಮಣ್ಣ
ಹ್ಞೂ,
ಇಲ್ಲಾಂದರೆ ಮಂಜು ಅವರು, ಮಂಜು ಮಂಜು ಮಂಜು
ಮೋಕ್ಷಿತ
ಮಂಜು ಅವ್ರು ಬರ್ಬೋದು.
ಮಂಜು ನನ್ನ ವಿಚಾರದಲ್ಲಿ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಏನೇ ಆಗಲಿ ಹನುಮಂತು ಮೊದಲು ಬರ್ಬೇಕು ನಿಮಗೆ.
ಹಾಂ, ಮೊದಲು ಬರಬೇಕು ಅಂದರೆ ನಮ್ಮ ಉತ್ತರ ಕರ್ನಾಟಕ ಇವತ್ತೇನಾದ್ರು ಗೆಲ್ಲಿಬೇಕು.
ಹನುಮಂತ ಫಸ್ಟು.
ಯಾವುದ್ರಲ್ಲೂ ಅಣ್ಣ, ಯಾವುದ್ರಲ್ಲೂ ನಾವು ಹಿಂದೆನೆ ಅನ್ನೋದೊಂದು ವಿಚಾರ ಆಗಿಲ್ವಾ?
ಹ್ಞೂ ಹ್ಞೂ
ಯಾವುದ್ರಲ್ಲೂ ರಾಜಕೀಯದಲ್ಲೂ ನಾವು ಹಿಂದೆ, ಎಲ್ಲ ಸ್ಪೆಷಲಿ ಎಲ್ಲದರಲ್ಲೂ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಅದೊಂದೇ ಬೇಜಾರು, ಉತ್ತರ ಕರ್ನಾಟಕನ ಹಿಂದೆ ಅನ್ನೋದಾಗೈತೆ.
ಬೆಂಗಳೂರಲ್ಲೆಲ್ಲ ನಮ್ಮ ಆಡ್ಕೊಂತಾರೆ ನಮ್ಮನ್ನ,
ನಾವು ಏನಾದ್ರು ಕ್ರಿಯೇಟ್ ಮಾಡ್ಬೇಕು.
ಹ್ಞೂ
ಇವತ್ತೇನಾದ್ರೂ ಬೆಂಗಳೂರು ಇರೋದೇ ಉತ್ತರ ಕರ್ನಾಟಕದಿಂದ ಅಣ್ಣ.
ಹ್ಞೂ
ಇದೊಂದು ಮಾತು ಹೇಳ್ಬಿಟ್ಟು ಮುಗಿಸೇ ಬಿಡ್ತು ಅಷ್ಟೇ.
ಎಂಟರ್ಟೈನ್ಮೆಂಟ್ ಯೂಸ್ ಮಾಡ್ಕೊಂತಾರೆ, ಹಂಗೆ ಹಿಂಗೆ ಅಂತ ಆಡ್ಕೊಂತಾರೆ ನಮ್ಮನ್ನ.
ಈ ಬೆಂಗಳೂರು ಬೆಳೆದಿದ್ದೆ ಉತ್ತರ ಕರ್ನಾಟಕ. ಒಬ್ಬೊಬ್ಬರು ಬೆವರನಿನೂ ಈ ಬೆಂಗಳೂರಲ್ಲಿ ಈ ಬಿಲ್ಡಿಂಗ್ಗಳಲ್ಲಿ ಏನೈತಲ್ಲ ಅವ್ರವ್ರು ನಮ್ಮ ಉತ್ತರ ಕರ್ನಾಟಕ ಅವ್ರು ಬೆವರನಿನೇ ಅಷ್ಟೇ.
ಹ್ಞೂ ಹ್ಞೂ Okay, thank you.
ನೋಡೋಣ, ಅಷ್ಟೇ ಹೇಳ್ಬಿಟ್ಟು ಮುಗಿಸ್ತೀವಿ. ನಿಮ್ಮ ಜೈ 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 ದೋಸ್ತ.
S S ಟಿವಿ.